Hi hello, welcome back to Shubha vlogs. ಬನ್ನಿ, ಇವತ್ತು ನಾವು ಮೊಟ್ಟೆ ಕೋಳಿನ ಬಳಸ್ಕೊಂಡು, ಹಾಗೆ ಇವಾಗ ಅವರೆಕಾಳು ಸೀಸನ್ ಆಗಿರೋದ್ರಿಂದ ಹಿತ್ತಕಿದ avrebeleನ ಯೂಸ್ ಮಾಡಿಕೊಂಡು ಚಿಕನ್ ಸಾಂಬಾರು ಮಾಡೋಣ. ತುಂಬಾ ಟೇಸ್ಟಿಯಾಗಿರುತ್ತೆ. ಒಂದು ಸರಿ ಮಾಡಿ ನೋಡಿ, ನೀವೇ ಮತ್ತೆ ಮತ್ತೆ ಮಾಡಿ ತಿಂತೀರ, ಅಷ್ಟು ಟೇಸ್ಟಿಯಾಗಿರುತ್ತೆ. ಮೊದಲಿಗೆ ನನ್ನ ಚಾನಲನ್ನು ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಕೊಡೋದನ್ನು ಮರಿಬೇಡಿ, ಕಾಮೆಂಟ್ ಮಾಡೋದನ್ನು ಕೂಡ ಮರಿಬೇಡಿ. ಬನ್ನಿ, ಈ ಬಿಸಿ ಬಿಸಿ ಚಳಿಗೆ ತುಂಬಾ ಟೇಸ್ಟಿಯಾಗಿರೋ ಮೊಟ್ಟೆ ಕೋಳಿ ಸಾಂಬಾರು ಮಾಡೋಣ, avrebeleನ ಯೂಸ್ ಮಾಡಿಕೊಂಡು. ಮೊದಲಿಗೆ ನಾನು ಚಿಕನನ್ನು ತೊಳೆದಿಟ್ಕೊತಾ ಇದ್ದೀನಿ ನೀಟಾಗಿ. ಹಾಗೆ ಅವರೆಕಾಯಿ ತಂದಿದ್ದರಿಂದ ಅವರೆಕಾಯಿ ಸಿಪ್ಪೆ ಬಿಟ್ಟು ಸುಳಿದು ನೆನೆಸಿ ಬೇಳೆನ ಕೂಡ ಮಾಡ್ಕೊಂಡಿದ್ದೀನಿ. ಸ್ವಲ್ಪ ಬೇಳೆನ ಬಳಸ್ಕೊತಾ ಇದ್ದೀನಿ, ಇಷ್ಟು ಬೇಳೆನೂ ಬಳಸ್ಕೊತಾ ಇಲ್ಲ ನಾನು. ಸ್ವಲ್ಪ ಮಾಡಿಕೊಂಡ್ರೆ ಚೆನ್ನಾಗಿರುತ್ತೆ, ಬೇಳೆನೇ ಜಾಸ್ತಿ ಇದ್ದರೆ ಅಷ್ಟಾಗಿ ಚೆನ್ನಾಗಿರೋದಿಲ್ಲ. ಹಾಗಾಗಿ ಮೊದಲಿಗೆ ಮಸಾಲೆಗೆ ಏನೇನು ಬೇಕು ಅಂತ ಹೇಳ್ತೀನಿ, ನೋಡ್ತಾ ಹೋಗಿ. ಒಂದು ಏಳರಿಂದ ಎಂಟು ಬ್ಯಾಡಗಿ ಮೆಣಸಿನ್ಕಾಯಿ, ಒಂದು ಎರಡು ಇಂಚಷ್ಟು ಚಕ್ಕೆ, ಹಾಗೆ ಒಂದು ನಾಲ್ಕು ಲವಂಗ, ಒಂದು ಸ್ಪೂನಷ್ಟು ಕರಿಮೆಣಸು, ಹಾಗೆ ಒಂದೇ ಒಂದು ಇಂಚು ಅಷ್ಟು ಶುಂಠಿ, ಸ್ವಲ್ಪ ಪುದೀನ, ಹಾಗೆ ಒಂದು ಗಡ್ಡೆ ಒಂದೂವರೆ ಗಡ್ಡೆಯಷ್ಟು ಬೆಳ್ಳುಳ್ಳಿ, ಎರಡು ಮೀಡಿಯಮ್ ಸೈಜ್ದು ಈರುಳ್ಳಿ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಕೊಬ್ಬರಿ ತುರಿನೂ ತುರಿದಿಟ್ಕೊಂಡಿದ್ದೀನಿ, ಅರ್ಧ ಚಿಪ್ಪಿಗಿಂತನೂ ಸ್ವಲ್ಪ ಕಮ್ಮಿ ಇದೆ. ಹಾಗೆ ಇವಾಗ ಒಂದು ಬಾಣಲಿ ತೊಗೊಂಡಿದ್ದೀನಿ. ಈ ಮಸಾಲೆನೆಲ್ಲ ಫಸ್ಟ್ ಫ್ರೈ ಮಾಡ್ಕೊಂಬಿಡೋಣ, ಅದಕ್ಕೋಸ್ಕರ ಸ್ಟವ್ ಆನ್ ಮಾಡಿದ್ದೀನಿ. ಒಂದು ಒಂದು ಟೇಬಲ್ ಸ್ಪೂನಷ್ಟು ಆಯಿಲ್ನ ಹಾಕ್ಕೊತಾ ಇದ್ದೀನಿ. ಇದಕ್ಕೆ ಈಗ ಎಣ್ಣೆ ಕಾದ ನಂತರ ತೆಗೆದಿಟ್ಕೊಂಡಿದ್ದೀವಲ್ಲ ಆ ಸ್ಪೈಸಸ್ಸು, ಚಕ್ಕೆ, ಮೆಣಸು, ಲವಂಗ, ಹಾಗೆ ಬ್ಯಾಡಗಿ ಮೆಣಸಿನ್ಕಾಯಿ ಸ್ವಲ್ಪ ಎಣ್ಣೆಯಲ್ಲಿ ನಿಧಾನವಾಗಿ ಫ್ರೈ ಮಾಡ್ಕೊಳ್ಳೋಣ. ಈರುಳ್ಳಿ ಆಮೇಲೆ ಸೇರಿಸ್ಕೊಳ್ಳೋಣ, ಮೆಣಸಿನ್ಕಾಯಿ ಸ್ವಲ್ಪ ಕ್ರಿಸ್ಪ್ ಆಗಬೇಕು ಹಾಗಾಗಿ. ಹಾಗೆ ಇವಾಗ ಇದಕ್ಕೆ ಪುದೀನ ಕೂಡ ಸೇರಿಸ್ಕೊತಾ ಇದ್ದೀನಿ. ನಾನು ಇದು ಮೊಟ್ಟೆ ಕೋಳಿನಲ್ಲಿ ಮಾಡ್ತಾ ಇರೋದು, ನೀವು ಬಾಯ್ಲರ್ ಕೋಳಿನಲ್ಲೂ ಕೂಡ ಮಾಡ್ಬೋದು. ಬಾಯ್ಲರ್ ಕೋಳಿನಲ್ಲಿ ಬೇಗ ಬೆಂದೋಗ್ಬಿಟ್ರೆ ಅಷ್ಟಾಗಿ ಟೇಸ್ಟ್ ಇರೋದಿಲ್ಲ, ಹಾಗಾಗಿ ಮೊಟ್ಟೆ ಕೋಳಿನ ಯೂಸ್ ಮಾಡ್ಕೊತಾ ಇದ್ದೀನಿ. ಹಾಗೆ ಈ ಕಟ್ ಮಾಡಿ ಇಟ್ಕೊಂಡ್ರೆ ಈರುಳ್ಳಿನೂ ಕೂಡ ಸೇರಿಸ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಕೆಂಪಗಾಗಬೇಕು, ನಿಮಗೆ ಗೊತ್ತಾಗುತ್ತೆ. ಹಾಗೆ ಇವಾಗ ಶುಂಠಿ ಕಟ್ ಮಾಡಿ ಇಟ್ಕೊಂಡಿದ್ದೀನಲ್ಲ, ಆ ಶುಂಠಿ ಸೇರಿಸ್ಕೊತಾ ಇದ್ದೀನಿ. ಹಾಗೆ ಬೆಳ್ಳುಳ್ಳಿನೂ ಸೇರಿಸ್ಕೊತಾ ಇದ್ದೀನಿ. ಸ್ವಲ್ಪ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಹಸಿ ವಾಸನೆ ಈ ಉರಿತಾ ಇರಬೇಕಾದ್ರೇ ಹೋಗ್ಬಿಟ್ರೆ ಬೇಗ ಆಗ್ಬಿಡುತ್ತೆ ಸಾಂಬಾರು. ಹಾಗಾಗಿ ಬೇಕಿದ್ರೆ ನೀವು ಇದನ್ನೆಲ್ಲ ಹುರ್ಕೊಂಡಿರೋನು ಮಾಡ್ಬೋದು, ಆದರೆ ಸಾಂಬಾರು ಟೇಸ್ಟ್ ಡಿಫ್ರೆನ್ಸ್ ಇರುತ್ತೆ ಅಷ್ಟೇನೆ. ಈ ರೀತಿ ಮಾಡಿ ತುಂಬಾ ಚೆನ್ನಾಗಿರುತ್ತೆ.
ನಮ್ಮ ಮನೇಲಿ ಆಲ್ಮೋಸ್ಟ್ ಎಲ್ಲರೂ ಮೊಟ್ಟೆ ಕೋಳಿನೇ ಲೈಕ್ ಮಾಡ್ತಾರೆ. ನಾನು ಅಷ್ಟಾಗಿ ಮೊಟ್ಟೆ ಕೋಳಿನ ಇಷ್ಟಪಡೋದಿಲ್ಲ, ಬಾಯ್ಲರ್ ಕೋಳಿ ಅಂದ್ರೇ ನನಗಿಷ್ಟ. ಹಾಗೆ ಒಂದು ಟೊಮೆಟೊ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಟೊಮೆಟೊ ತೋರಿಸ್ಲಿಲ್ಲ. ಟೊಮೆಟೊ ಕೂಡ ಹಾಕ್ಕೊಂಡು ಚೆನ್ನಾಗಿ ಇವಾಗ ಫ್ರೈ ಮಾಡ್ಕೊತಾ ಇದ್ದೀನಿ. ಮೊಟ್ಟೆ ಕೋಳಿ ತಿನ್ನೋದ್ರಿಂದ ಯಾವುದೇ ಕೊಬ್ಬಿನಂಶ ಕೂಡ ಇರೋದಿಲ್ಲ, ಅದರಲ್ಲಿ ಯಾವುದೇ ಇಂಜೆಕ್ಷನ್ ಕೂಡ ಕೊಟ್ಟು ಅದನ್ನು ಕೋಳಿನ ಸಾಕೋದಿಲ್ಲ. ಬಾಯ್ಲರ್ ಕೋಳಿನಲ್ಲಿ ಅದೇ ರೀತಿ ಇಂಜೆಕ್ಷನ್ಸ್ ಎಲ್ಲ ಕೊಟ್ಟು ಸಾಕ್ತಾರೆ ಅಂತ ಹೇಳ್ತಾರೆ. ಹಾಗಾಗಿ ಮೊಟ್ಟೆ ಕೋಳಿನೇ ನಾನು ಪ್ರಿಫರ್ ಮಾಡ್ತೀನಿ ತಿನ್ನೋದಾದರೆ. ಟೇಸ್ಟು ಕೂಡ ತುಂಬ ಚೆನ್ನಾಗಿರುತ್ತೆ. ನೀವು ಒಂದರಿಂದ ನಾಲ್ಕು ವಿಜಿಲ್ ಹಾಕ್ಸಿದ್ರು ಕೂಡ ಅದು ಮೂಳೆ ಬಿಟ್ಕೊಳೋದಿಲ್ಲ, ಅಷ್ಟು ಚೆನ್ನಾಗಿ ಬೆಂದಿರುತ್ತೆ. ಹಾಗೆ ಇದಕ್ಕಿವಾಗ ನಾನು ಎರಡೂವರೆ ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿನ ಕೂಡ ಸೇರಿಸ್ಕೊತಾ ಇದ್ದೀನಿ. ಮಸಾಲೆ ಕಮ್ಮಿ ಇಟ್ಕೊಂಡು ಮಾಡೋದ್ರಿಂದ ಟೇಸ್ಟ್ ತುಂಬಾ ಚೆನ್ನಾಗಿರುತ್ತೆ. ಹಾಗೆ ತುರಿದಿಟ್ಕೊಂಡಿರೋ ಕೊಬ್ಬರಿನ ಕೂಡ ಸೇರಿಸ್ಕೊತಾ ಇದ್ದೀನಿ. ಮಸಾಲೆ ಕಮ್ಮಿ ಇರಲಿ, ಟೇಸ್ಟು ತುಂಬಾ ಚೆನ್ನಾಗಿರುತ್ತೆ. ಈ ನೆಗಡಿ ಕೆಮ್ಮು ಎಲ್ಲ ಇರುತ್ತಲ್ವ, ಆ ಟೈಮ್ನಲ್ಲಂತೂ ಈ ರೀತಿ ಸಾ ಮಸಾಲೆ ರುಬ್ಕೊಂಡು ಸಾಂಬಾರನ್ನ ಮಾಡಿ, ಸಾಂಬಾರು ಆದಷ್ಟು ತೆಳ್ಳಗೆ ಮಾಡಿ ತೆಳ್ಳಗೆ ಮಾಡಿ ಒಂದು ಗ್ಲಾಸ್ ಕುಡಿದ್ರೆ ನೆಗಡಿ ಎಲ್ಲಿದ್ದರೂ ಕೂಡ ಓಡೋಗ್ಬಿಡುತ್ತೆ ಫ್ರೆಂಡ್ಸ್. ಮಾಡಿ ನೋಡಿ, ನೀವೇ ಇಷ್ಟಪಡ್ತೀರಾ. ಹಾಗೆ ಇದನ್ನು ಇವಾಗ ನಾನು ಜಾರಿಗೆ ಸಪ್ರೇಟ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ಆರಲಿ, ನಂತರ ಮಿಕ್ಸಿಗೆ ಹಾಕೋಣ, ಇನ್ನೂ ಟೈಮ್ ಇದೆ. ಹಾಗೆ ನಾನು ಮೊಟ್ಟೆ ಕೋಳಿ ತೊಗೊಂಡಿದ್ದೀನಲ್ವ, ಮೊಟ್ಟೆ ಕೋಳಿ ಜೊತೆಗೆ avrebeleನ ಬೇಗ ಹಾಕ್ಕೊಂಡ್ರೆ ಬೆಂದೋಗ್ಬಿಡುತ್ತೆ. ಹಾಗಾಗಿ ಫಸ್ಟು ಅದನ್ನು ಮೊಟ್ಟೆ ಕೋಳಿನ ಒಂದು ಎರಡರಿಂದ ಮೂರು ವಿಜಿಲ್ ಕೂಗಿಸ್ಕೊಳ್ಳೋಣ. ಅದಕ್ಕೆ ಸಣ್ಣದಾಗಿ ಒಂದು ಕುಕ್ಕರಲ್ಲಿ ಒಂದು ಎರಡು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕಿ, ಒಂದು ಅರ್ಧ ಈರುಳ್ಳಿ ಹಾಕಿ, ಸ್ವಲ್ಪ ನಾನು ಮೆಂತ್ಯ ಸೊಪ್ಪು ಇದ್ದಿದ್ದರಿಂದ ಮನೇಲಿ ಮೆಂತ್ಯ ಸೊಪ್ಪನ್ನ ಯೂಸ್ ಮಾಡ್ತಾಯಿದ್ದೀನಿ. ನೀವು ಬೇಕಿದ್ದರೆ ಪುದೀನ ಕೊತ್ತಂಬರಿ ಯೂಸ್ ಮಾಡ್ಬೋದು, ಇಲ್ಲ ಕಸೂರಿ ಮೇಥಿ ಬೇಕಿದ್ದರೂ ಯೂಸ್ ಮಾಡ್ಬೋದು. ನಾನು ಮೆಂತ್ಯ ಸೊಪ್ಪಿತ್ತು, ಫ್ರೆಶ್ ಆಗಿತ್ತು, ಹಾಗಾಗಿ ಸ್ವಲ್ಪ ಮೆಂತ್ಯ ಸೊಪ್ಪನ್ನ ಕೂಡ ಕಟ್ ಮಾಡಿ ಹಾಕ್ಕೊಂಡಿದ್ದೀನಿ. ಆ ಮೆಂತ್ಯ ಸೊಪ್ಪಿನ ಅರೋಮ ತುಂಬಾ ಚೆನ್ನಾಗಿ ಬರ್ತಾಯಿದೆ ಫ್ರೆಂಡ್ಸ್. ಆಹಾ, ಎಷ್ಟು ಚೆನ್ನಾಗಿದೆ ಗೊತ್ತಾ. ಹಾಗೆ ಈರುಳ್ಳಿ ಕೂಡ ಫ್ರೈ ಆಗ್ತಾ ಬಂದಿದೆ. ನಾನು ಚಿಕನ್ನ ತೊಳೆದಿಟ್ಕೊಂಡಿದ್ದೀನಲ್ವಾ, ಆ ಚಿಕನ್ನ ಕೂಡ ಇದಕ್ಕೆ ಸೇರಿಸ್ಕೊಳ್ಳೋಣ. ಇವಾಗ ಚಿಕನ್ ಹಾಕ್ಕೊಂಬಿಡೋಣ ಫಸ್ಟು. ಯಾರಿಗೆಲ್ಲ ಮೊಟ್ಟೆ ಕೋಳಿ ಇಷ್ಟ ಆಗುತ್ತೆ ಫ್ರೆಂಡ್ಸ್, ನನ್ನ ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸೋದನ್ನು ಮರಿಬೇಡಿ. ಕೆಲವ್ರಿಗೆ ಮೊಟ್ಟೆ ಕೋಳಿ ಇಷ್ಟ ಆಗೋದಿಲ್ಲ, ಹಾಗಾಗಿ ಕೇಳ್ತಾ ಇದ್ದೀನಿ ಅಷ್ಟೇ. ಈ ಕೋಳಿನ ನೀವು ಎಷ್ಟೇ ಬೇಯಿಸಿದ್ರು ಅಷ್ಟೇನೆ ಮಟನ್ ಪೀಸಸ್ಸು ಇವಾಗ ಬಾಯ್ಲರ್ ಕೋಳಿನಲ್ಲಿ ಬೆಂದರೆ ಹೇಗೆ ಬಿಟ್ಕೊಂಡ್ಬಿಡುತ್ತೆ ಆ ರೀತಿ ಆಗೋದಿಲ್ಲ. ಹಾಗಾಗಿ ಮೊಟ್ಟೆ ಕೋಳಿ ಅಂದರೆ ಅಷ್ಟಿಷ್ಟ ನಮ್ಮ ಮನೆಯಲ್ಲಿ ಅಂತಲೇ ಹೇಳ್ಬೋದು. ಇವಾಗ ಇದಕ್ಕೆ ಸ್ವಲ್ಪ ಅರಿಶಿಣ ಪುಡಿ ಸೇರಿಸ್ಕೊಳ್ಳೋಣ. ಹಾಗೆ ಉಪ್ಪನ್ನು ಕೂಡ ಸೇರಿಸ್ಕೊಂಬಿಡೋಣ ನಾವು. ಉಪ್ಪನ್ನ ಸೇರಿಸ್ಕೊಂಡು ನೀಟಾಗಿ ಇದನ್ನು ಒಂದು ಮಿಕ್ಸ್ ಕೊಡೋಣ.
ಚಿಕನ್ಗೆ ಎಷ್ಟು ಬೇಕೋ ಅಷ್ಟು ಮಾತ್ರ ಉಪ್ಪು ಸೇರಿಸ್ಕೊತಾ ಇದ್ದೀನಿ. ಆಮೇಲೆ ಮಸಾಲೆ ಎಲ್ಲ ಮಿಕ್ಸ್ ಮಾಡಿದಾಗ ಬೇಕಿದ್ದರೆ ಅದಕ್ಕೆ ಮತ್ತೆ ಉಪ್ಪು ಸೇರಿಸ್ಕೊಬೋದು ನೋಡಿಕೊಂಡು ಕುದಿಯೋ ಟೈಮ್ನಲ್ಲಿ. ಈಗ ಇದನ್ನು ಚೆನ್ನಾಗಿ ಮಿಕ್ಸ್ ಕೊಡ್ತಾ ಇದ್ದೀನಿ. ಸ್ವಲ್ಪ ಬೇಯಲಿ, ನಿಮಗೆ ಗೊತ್ತಾಗುತ್ತೆ ಹೇಗೆ ಬೆಂದಾಗ ಅದು ಎಣ್ಣೆ ಎಲ್ಲ ಬಿಟ್ಕೊಂಡಿರುತ್ತೆ ಅಂತಂತಂದ್ಬಿಟ್ಟು. ಮೊಟ್ಟೆ ಕೋಳಿಲ್ವಾ, ಹಾಗಾಗಿ ಸ್ವಲ್ಪ ಬೇಯಬೇಕು. ಹಾಗೆ ಇವಾಗ ಖಾರಕ್ಕೆ ಬ್ಯಾಡಗಿ ಮೆಣಸಿನ್ಕಾಯಿ ಯೂಸ್ ಮಾಡಿದ್ದೀನಿ, ಆದ್ರೂ ಕೂಡ ಸ್ವಲ್ಪ ಖಾರ ಬೇಕು. ಹಾಗಾಗಿ ಎರಡು ಸ್ಪೂನಷ್ಟು ಖಾರದ ಪುಡಿ, ಅಚ್ಚ ಖಾರದ ಪುಡಿ ಮನೆಯಲ್ಲೇ ಮಾಡಿಸಿರೋ ಅಂಥದ್ದು ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಕೊಡ್ತಾಯಿದ್ದೀನಿ. ಕಲರ್ ಎಷ್ಟು ಚೆನ್ನಾಗಿ ಬಂದಿದೆ ಅಲ್ವಾ? ಮನೇಲಿ ಮಾಡಿಸಿದ್ರೆ ಪುಡಿ ಹಾಗೇನೇ ಕಲರ್ ಚೆನ್ನಾಗಿರುತ್ತೆ ಅಂತಲೇ ಹೇಳ್ಬೋದು. ಒಳ್ಳೆ ಮೆಣಸಿನ್ಕಾಯಿನ ತೊಗೊಂಬಂದು ಒಣಗಿಸಿ ನೀಟಾಗಿ ಫ್ರೆಶ್ಶಾಗಿ ಮಾಡ್ಕೊತೀವಲ್ವ, ಹಾಗಾಗಿ ಚೆನ್ನಾಗಿರುತ್ತೆ. ಚೆನ್ನಾಗಿ ಬೇಯ್ತಾ ಇದೆ. ಸಾಮಾನ್ಯವಾಗಿ ಇದು ಒಂದು ಐದರಿಂದ ಆರು ವಿಷಿಲ್ ಹಾಕ್ಸ್ಬೇಕು ಮೊಟ್ಟೆ ಕೋಳಿ ಸಾಂಬಾರಲ್ವಾ, ಹಾಗಾಗಿ ಚೆನ್ನಾಗಿ ಕುದೀತಾ ಇದೆ. ನೀರೇನು ಯೂಸ್ ಮಾಡಿಲ್ಲ, ನೋಡ್ತಾ ಇರ್ಬೋದು, ಹಾಗೇನೆ ಎಲ್ಲ ನೀರು ಬಿಟ್ಕೊತಾ ಇದೆ ಚಿಕನ್ನು. ಇವಾಗ ನಾನು ಚಿಕ್ಕ ಗ್ಲಾಸ್ನಲ್ಲಿ ಒಂದು ಲೋಟದಷ್ಟು ಕಾಫಿ ಕಪ್ ಅಷ್ಟೇನೆ, ಒಂದು ಗ್ಲಾಸ್ ಅಷ್ಟು ಹಾಕ್ಬಿಟ್ಟು ಚ ಒಂದು ರೌಂಡ್ ತಿರುವು ಕೊಟ್ಬಿಟ್ಟು ಇದನ್ನು ಲಿಡ್ನ ಕ್ಲೋಸ್ ಮಾಡೋಣ. ಈಗ ಒಂದು ಮೂರು ವಿಷಿಲ್ ಹಾಕಲಿ. ಮೂರು ವಿಷಿಲ್ ಆಗಿದೆ, ಓಪನ್ ಮಾಡಿ ನೋಡೋಣ. ನೋಡ್ತಾ ಇದ್ದೀರಲ್ಲ ಎಣ್ಣೆ ಹೇಗೆ ಬಿಟ್ಕೊಂಡಿದೆ ಚಿಕನ್ನಿನಲ್ಲಿ ಅಂತಂತಂದ್ಬಿಟ್ಟು. ಹಾಂ ನೋಡಿ, ಈಗ ಇದು ಒಂದು ಮುಕ್ಕಾಲು ಭಾಗದಷ್ಟು ಬೆಂದಿರುತ್ತೆ. ಮೂರು ವಿಷಿಲ್ ಹಾಕ್ಸ್ಕೊಂಡಿದ್ದೀನಿ, ಇನ್ನೂ ಒಂದು ಸ್ವಲ್ಪ ಬೇಯಬೇಕು. ಮಸಾಲೆ ಕೂಡ ಮಿಕ್ಸ್ ಮಾಡಿ ಬಿಸಿ ಮುಟ್ಟೋದಕ್ಕೆ ಆಗ್ತಾಯಿಲ್ಲ. ಹಾಗೆ ಇದಕ್ಕೆ ಇವಾಗ ರುಬ್ಬಿಟ್ಕೊಂಡಿದ್ದೀವಲ್ಲ ಆ ಮಿಶ್ರಣನ ಇದಕ್ಕೆ ಸೇರಿಸ್ಕೊಳ್ಳೋಣ. ನೀಟಾಗಿ ಸೇರಿಸ್ಕೊಂಡು ನೀರು ಎಷ್ಟು ಬೇಕೋ ಆ ಕನ್ಸಿಸ್ಟೆನ್ಸಿನಲ್ಲಿ ಸಾಂಬಾರು ನಿಮಗೆ ತೆಳು ಬೇಕಿದ್ರೆ ತೆಳುವು, ಸ್ವಲ್ಪ ಗಟ್ಟಿಗೆ ಬೇಕು. ಈ ಪರೋಟ, ದೋಸೆ, ಪೂರಿ, ಚಪಾತಿ ಜೊತೆಗೆ ತಿಂತಾಯಿದ್ದೀವಿ ಅಂದರೆ ಸ್ವಲ್ಪ ಗಟ್ಟಿಯಾಗೇ ಇರಲಿ. ನಾನು ಮುದ್ದೆ ಮಾಡ್ತಾಯಿದ್ದೀನಿ, ಹಾಗಾಗಿ ಸ್ವಲ್ಪ ನನಗೇನು ಅಷ್ಟೇನು ಗಟ್ಟಿಯಾಗಿ ಬೇಡ, ಮೀಡಿಯಮ್ ಆಗಿರಲಿ ಅಂತಂದ್ಬಿಟ್ಟು ಸ್ವಲ್ಪ ನೀರನ್ನು ಹಾಕಿ ಮುದ್ದೆಗೆ ಬೇಕಾಗಿರೋ ರೀತಿ ನಾನು ಕಲಿಸ್ಕೊತಾ ಇದ್ದೀನಿ, ಮಿಕ್ಸ್ ಕೊಡ್ತಾಯಿದ್ದೀನಿ. ಇದು ಒಂದು ಕುದಿ ಬರಲಿ, ಒಂದು ಕುದಿ ಬರಬೇಕು. ನಂತರ ನಾವು ಅವರೆಬೇಳೆನ ಇದಕ್ಕೆ ಸೇರಿಸ್ಕೊಬೇಕು. ಈಗಲೇ ಸೇರಿಸ್ಕೊಬಾರ್ದು. ಈಗ ನೀರು ಮಿಕ್ಸ್ ಮಾಡಿದ್ದೀವಲ್ವಾ, ಇದು ಇವಾಗ ಕುದಿಯೋ ಟೈಮ್ನಲ್ಲಿ ಉಪ್ಪು ಖಾರ ಸಾಕಾ ಅಂತಂತಂದ್ಬಿಟ್ಟು ನೋಡಿಕೊಂಡು ನಂತರ ಇದಕ್ಕೆ ಅವರೆಬೇಳೆನ ಸೇರಿಸ್ಕೊಬೇಕು. ಚೆನ್ನಾಗಿ ಕುದೀತಾ ಇದೆ. ನಾನಿವಾಗ ತೆಗೆದಿಟ್ಕೊಂಡ್ರೆ ಒಂದು ಬೌಲಷ್ಟು ಅವರೆಬೇಳೆನ ಕೂಡ ಸೇರಿಸ್ಕೊಂಡೆ. ಈಗ ಒಂದು ಮಿಕ್ಸ್ ಕೊಟ್ಬಿಟ್ಟು ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡ್ಕೊಳ್ಳೋಣ. ಫೈನಲ್ ಆಗಿ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಚ್ಚಿಟ್ಕೊಂಡಿದ್ದೀನಿ, ಅದನ್ನು ಕೂಡ ಸ್ವಲ್ಪ ಡಿಫ್ ಮೇಲ್ಗಡೆ ಎಲ್ಲ ಗಾರ್ನಿಷ್ ಮಾಡ್ತೀನಿ. ಇವಾಗ ಕುಕ್ಕರ್ ಲಿಡ್ನ ಕ್ಲೋಸ್ ಮಾಡೋಣ.
ಫಸ್ಟು ಉಪ್ಪು ಖಾರ ನೋಡ್ಕೊಂಬಿಡೋಣ, ಆಮೇಲೆ ಬೇಳೆ ಹಾಕಿದ್ದೀವಲ್ವ, ಹಾಗಾಗಿ ಕುದೀತಾ ಇದೆ. ಉಪ್ಪು ಖಾರ ಸಾಕು, ಬೇರೆ ಏನು ಬೇಕಾಗಿಲ್ಲ. ಹಾಗೆ ಲಿಡ್ನ ಕ್ಲೋಸ್ ಮಾಡ್ತಾಯಿದ್ದೀನಿ. ಈಗ ಒಂದು ವಿಜಿಲ್ ಹಾಕ್ಸ್ಕೊಂಡ್ರೆ ಸಾಕು, ಫೈನಲಾಗಿ ಸೂಪರಾಗಿರೋ ಮೊಟ್ಟೆ ಕೋಳಿ ಸಾಂಬಾರು ರೆಡಿ ಆಗುತ್ತೆ. ನೋಡ್ತಾ ಇದ್ದೀರಲ್ಲ ಎಷ್ಟು ಚೆನ್ನಾಗಾಗಿದೆ ಅಂತಂತಂದ್ಬಿಟ್ಟು. ಪೀಸು ಕೂಡ ಬೆಂದಿದೆ. ನಾನು ಇದನ್ನು ಫಸ್ಟೇ ಹಾಕ್ಕೊಂಡಿರಲಿಲ್ಲ, ಮೊಟ್ಟೆದು ಸರ ಅಂತಾರಲ್ಲ ಅದು. ಲಾಸ್ಟ್ನಲ್ಲಿ ಇವಾಗ ಒಂದು ವಿಜಿಲ್ ಹಾಕ್ಸ್ತೀನಿ ಅನ್ನಲ್ಲ, ಆ ಟೈಮ್ನಲ್ಲಿ ಹಾಕ್ಕೊಂಡೆ. ಅದು ಕೂಡ ಬೆಂದಿದೆ, ಬೇಳೆನೂ ಬೆಂದಿದೆ. ಚಿಕನ್ನು ಜಾಸ್ತಿ ಆಗಬಾರ್ದು, ಬೇಳೆನೂ ಜಾಸ್ತಿ ಆಗಬಾರ್ದು, ಆ ರೀತಿ ಮೀಡಿಯಮಲ್ಲಿ ಹಾಕ್ಕೊಂಡು ಮಾಡ್ಕೊಬೇಕು. ಹಾಗೆ ಒಂದು ಕಡೆ ನಾನು ಸ್ವಲ್ಪ ಚಿಕನ್ ಫ್ರೈ ಕೂಡ ಮಾಡ್ಕೊತಾ ಇದ್ದೀನಿ, ಪೆಪ್ಪರ್ ಡ್ರೈ ಥರ. ಬಾಯ್ಲರ್ ಕೋಳಿದು, ಇದು ಮೊಟ್ಟೆ ಕೋಳಿ ಅಲ್ವಾ, ಹಾಗಾಗಿ ನೋಡ್ತಾ ಇದ್ದೀರಾ ಫ್ರೆಂಡ್ಸ್, ಫೈನಲ್ ಆಗಿ ಊಟ ರೆಡಿ ಆಯಿತು. ಬಿಸಿ ಬಿಸಿ ಮುದ್ದೆ, ಮೊಟ್ಟೆ ಕೋಳಿ ಅಂದರೆ avrebele, ಹಿತ್ಕಿದ avrebele ಮೊಟ್ಟೆ ಕೋಳಿ ಸಾರು. ಹಾಗೆ ಸೈಡ್ಗೆ ಏನಾದರೂ ಒಂದು ಡಿಶ್ ಬೇಕಲ್ವಾ, ಅದೇ ಪೆಪ್ಪರ್ ಡ್ರೈನ ಯೂಸ್ ಮಾಡ್ಕೊಂಡಿದ್ದೀನಿ ಬಾಯ್ಲರ್ ಕೋಳಿದು. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಇಷ್ಟ ಆಗಿದರೆ ಪ್ಲೀಸ್ ಲೈಕ್ ಮಾಡಿ.